ಇದು ಬಂದು ಲಕ್ಷ್ಮಣ್ ಫಲ, ರಾಮ್ ಫಲ ಮತ್ತು ಸೀತಾಫಲ ಅಂತಾರೆ. ಸೀತಾಫಲ ನೋಡಿರ್ತೀವಿ ನಾವೆಲ್ಲರೂ, ಲಕ್ಷ್ಮಣ್ ಫಲ ನೋಡಿರಲ್ಲ. ಮತ್ತು ಆದರೆ ನೋಡಿ ಈ ಥರ ಬರುತ್ತೆ. ಸೀತಾಫಲ ಹೇಗಿರುತ್ತೋ ಅದೇ ಥರನೇ ಇದರಲ್ಲಿ ಬೀಜಗಳು ಕೂಡ ಇರುತ್ತೆ. ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು, ಮತ್ತು ರಾತ್ರಿ ಮಲ್ಕೊಳ್ಳೋ ಎರಡು ಟೈಮ್ ಕುಡಿಬೇಕಂತೆ. ಒಂದು ತಿಂಗಳು ಬದುಕೋರು ಆರು ತಿಂಗಳು ಬದುಕ್ತಾರೆ ಅಂತಾರೆ. ತುಂಬ ಒಳ್ಳೆ. Hi friends, good morning. ನಮ್ಮ ಪೂಜಾ ಶಿವರಾತ್ರಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ನಮ್ದಿನ್ನೂ ಸಾ ಸ್ನಾನ ಆಗಿಲ್ಲ. ನಮ್ಮ ಪೂಜೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ನಾವೆಲ್ಲ ಸ್ನಾನ ಆದಮೇಲೆ ರೆಡಿ ಆದಮೇಲೆ ಸಿಗ್ತೀವಿ.
ಅಲ್ಲ, ನಿನ್ನೆ ನಮ್ ನಿನ್ನೆ ನಾನು ಬೊಟ್ಟುಗಳೆಲ್ಲ ಹೆಂಗ್ ರೆಡಿ ಮಾಡ್ತಾ ಇದ್ದೆ, ನಮ್ಮಮ್ಮ ಐತಲ್ಲ ನಾನು ಇಕ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ನಿನ್ನಿಂದ ಇಷ್ಟು ಲೇಟು.
ಪರವಾಗಿಲ್ಲ ಬಿಡು, ನೀನು ಇಕ್ತಾ ಇದೆಯಲ್ಲ, ಓಕೆ. ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ ಇವತ್ತು.
ಇಷ್ಟೊತ್ತಿಗೆಲ್ಲ ಪೂಜೆನೇ ಆಗೋಗ್ತಾ ಇತ್ತು.
ಅವಳದೇ ಎಲ್ಲ ಕೆಲಸ. ಇನ್ನು ರವೆ ಉಂಡೆ ಮಾಡಬೇಕು.
ನೋಡಿ ಎಷ್ಟು ಚೆನ್ನಾಗಿ.
ರವೆ ಉಂಡೆ ಮಾಡಿಬಿಟ್ಟು ಆಮೇಲೆ ಸಂಜೆ ನೈವೇದ್ಯಕ್ಕೆ ಇಡ್ತೀನಿ. ಈಗ ಸದ್ಯಕ್ಕೆ ಬಾಳೆಹಣ್ಣು ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ತೀವಿ. ನೋಡಿ ದೇವ್ರ ಮನೆಯೆಲ್ಲ ನೆನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದ್ಲು. ಅರ್ಶಿನ ಕುಂಕುಮ ನಾನೇ ನಾಳೆ ಮಾಡ್ತೀನಿ ಅಂದೆ,
ನಿನ್ನಿಂದಾನೇ ಲೇಟು.
ಆಗಲಿಲ್ಲ. ಹಾಗೆ ಇವತ್ತು ಬೆಳಗ್ಗೆ ಒಂದು ಸಿಂಪಲ್ ಡಿಸೈನ್ ಹಾಕಿದೆ. ಇದು ಬಂದು ಸ್ಯಾರಿ ಬಂದು ಒಂಥರ ಯಾವ ಕಲರ್ ಇದು, ಆನಿಯನ್ ಕಲರ್ ಥರ ಇದೆ. ಕಾಪರ್ ಮತ್ತು ಆನಿಯನ್ ಕಲರ್, ಸಿಂಪಲ್ ಡಿಸೈನು. ಏನು ಪೂಜಾ ಅಂದಿದ್ದು?
ನೋಡಿ ಸಾಕ ತೆಂಗಿನಕಾಯಿ.
ಹ್ಞೂ ಜಾಸ್ತಿ ನೀರು ಹಾಕ್ಬೇಡ, ಸುಮ್ಮನೆ ಒಣಗಿರೋದು ಅರಿಶಿನ ಇಕ್ಕು, ಇಲ್ಲಾಂದರೆ ಕುಂಕುಮ ಎಲ್ಲ ಬೂಸ್ಟಕ್ಕೆ ಬಂದಂಗೆ ಆಗುತ್ತೆ, ಚೆನ್ನಾಗಿರಲ್ಲ. ನಮ್ಮ ಪೂಜಾ ಪೂಜೆ ಮಾಡ್ತಾಯಿದ್ದಾಳೆ ನೋಡಿ. ನಾನು ಈ ಕಡೆ ಬಸ್ಸಾರು ಮಾಡ್ತಾಯಿದ್ದೀನಿ. ಉಪವಾಸ ಇರಲ್ಲ ಫ್ರೆಂಡ್ಸ್ ಇವತ್ತು, ಪ್ರತಿ ವರ್ಷ ಇರ್ತಾಯಿದ್ದೆ. ನಮ್ಮ ಗೌತಮ್ ಇರಲ್ಲ, ನಮ್ಮ ಮನೆಯವ್ರು ಇರಲ್ಲ. ನಮ್ಮ ಪೂಜೆ ಒಬ್ಬಳು ಉಪವಾಸ ಇರ್ತಾಳಂತೆ ಇವತ್ತು. ಅಲ್ಲ ಪೂಜಾ,
ಹ್ಮ್
ಇರ್ತೀಯಾ? ಮತ್ತು ಅಡುಗೆನೇ ಮಾಡ್ತಾ ಇರಲಿಲ್ಲಲ್ಲೋ. ನೋಡಿ ಇವನು ಇರ್ತಾ ಇದ್ನಂತೆ ಉಪವಾಸ, ಇವಾಗ ಹೇಳ್ತಾವನೆ. ಕುಕ್ಕರ್ ಕುಕ್ತು ಕುಕ್ಕರ್ ಕುಕ್ತು. ಹಾಂ
ಇಲ್ಲ ಹಂಗೆ ಎತ್ಕೊಂಡು
ಏನಮ್ಮ?
ನಿನ್ ಮಗ ಈ ಸರಿ ಪಾಸ್ ಆಗ್ಬೇಕು ಅಂತ ಹೇಳ್ಬಿಟ್ಟು ದೇವ್ರಿಗೆ ಕಾಣಿಕೆ ಹಾಕ್ತಕ್ಕಂತೆ.
ಹ್ಞೂ ಏನೋ
ಅಲ್ಲೇನಾಗೋದಮ್ಮ?
ದೇವ್ರಿಗೆ ಅರ್ಜಿ ಆಗ್ತಾ ಇದ್ದಾನಾ?
ಹ್ಮ್ ಪಾಸ್ ಮಾಡ್ಬಿಡಪ್ಪ ದೇವ್ರೇ ನನ್ನನ್ನ ಅಂತ ಉಪವಾಸ ಇದ್ದು ಇದು ಮಾಡ್ತಾವನೆ.
ಒಳ್ಳೇದಾಗಲಿ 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 ಒಳ್ಳೇದಾಗಲಿ. ಹ್ಞೂ ಒಣಗಿರೋ ಅರಿಶಿನ ಹಾಕು ಅಲ್ಲಿ ಕುಂಕುಮ ಇಡೋ ಹತ್ರ ಜಾಸ್ತಿ ಹಾಕು, ಕುಂಕುಮ ಇಕ್ಕೋ ಹತ್ರ ಮಾತ್ರ, ಆವಾಗ ಡ್ರೈ ಆಗುತ್ತೆ.
ಒಣಗಿರೋದೆ ಹಿಂಗೆ ತಾನೇ ಹಾಕೋದು.
ಹ್ಞೂ ಹ್ಞೂ ಒಂದೇ ಹತ್ರ ಸ್ವಲ್ಪ ಜಾಸ್ತಿ ಹಾಕು, ಒಣಗ್ತೈತೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಆಮೇಲೆ ಕುಂಕುಮ ಇಡು. ಫ್ರೆಂಡ್ಸ್, ನಾನು ಪ್ರತಿ ವರ್ಷ ಉಪವಾಸ ಇರ್ತಾಯಿದ್ದೆ, ಆದರೆ ಈ ವರ್ಷ ಇರ್ತಾಯಿಲ್ಲ. ಯಾಕಂದರೆ ಹೀಗೆಲ್ಲ ಒಂದು ಸ್ವಲ್ಪ ಆರೋಗ್ಯ ನೋಡ್ಕೋಬೇಕು, ಅದಕ್ಕೋಸ್ಕರ ಹೋದ ವರ್ಷದಿಂದ ಬಿಟ್ಬಿಟ್ಟಿದ್ದೀನಿ.
ಮೂರು ವರ್ಷದಿಂದ ಬಿಟ್ಬಿಟ್ಟಿದ್ಯಾ?
ಹ್ಞೂ ಪೂಜೆ ಮಾಡೋವರೆಗೂ ಇರ್ತಾಯಿದ್ದೀನಿ ಅಷ್ಟೇ. ಎಲೆ ಎಲೆ ಇಡು ಫಸ್ಟು, ಆಮೇಲೆ.
ನೀರೇ ಹಾಕಿಲ್ಲ ಇರಮ್ಮ, ನಂಗೆ ಗೊತ್ತು.
ಹ್ಞೂ ಫಸ್ಟೇ ಇಕ್ತಾ ಇದೆಯಲ್ಲ ಅದಕ್ಕೆ.
ನೋಡ್ತಾ ಇರೋದು ಅದು ಕವರಿಂಗ್ ಎಷ್ಟಾಗುತ್ತೆ ಏನು.
ಹ್ಞೂ ಪೂಜಾ ರಂಗೋಲಿ ಚೆನ್ನಾಗೈತಾ?
ಹ್ಞೂ
ನಮ್ಮ ಪೂಜಾನೇ ಹಾಕಿದ್ದು.
ಹೌದಂತೆ. ನಾನು ಅಷ್ಟು ನೀಟಾಗಿ ಹಾಕ್ಬಿಟ್ರೆ ಇನ್ನೇನಿಲ್ಲ. ಯಾವ ಕಾಲಕ್ಕೆ ಹಾಕ್ಬೇಕು ನಾನು?
ಹಾಕಿ ನೋಡು ಒಂದ್ಸರಿ, ಟ್ರೈ ಮಾಡಿ, ಯಾಕೆ ಬರೋಲ್ಲ.
ಚಿಕ್ಕ ರಂಗೋಲಿಗೆ ಅಳ್ತೀನಿ ಹಾಕಕ್ಕೆ ಸುಮ್ಮನೆ ನಮ್ಮ
ಹಾಕೋದು ಕಲ್ತ್ಕೋಬೇಕು ಒಂದಿನ ಒಂದಿನ, ಹಂಗೆ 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 ಬಂದುಬಿಡುತ್ತೆ. ಯಾರಿಗೂ ಹಂಗೆ ಬಂದುಬಿಡಲ್ಲ, ಬರಲ್ಲ ಅನ್ಬಾರ್ದು, ಎಲ್ಲ ಕಲಿಬೇಕು.
ಕಲಿಯೋಣ ಕಲಿಯೋಣ.
ಫ್ರೆಂಡ್ಸ್, ಅವತ್ತು ಡಿಮಾರ್ಟಿಂದ ಮ್ಯಾಟ್ ತೊಗೊಬಂದಿದ್ವಲ್ಲ ನೋಡಿ, ಈ ಥರ ಇದೆ. ನಾವು ಡಿಮಾರ್ಟಿಂದ ಬಂದಮೇಲೆ ತೋರಿಸ್ಲೇ ಇಲ್ಲ, ಅದಕ್ಕೆ ಇವತ್ತು ಹಬ್ಬ ಅಂದ್ಬಿಟ್ಟು ಹೊಸ ಮ್ಯಾಟ್ ಹಾಕ್ತಾಯಿದ್ದೀವಿ, ಡೋರ್ ಮ್ಯಾಟ್. ಇನ್ನೊಂದು ಎರಡು ಎಕ್ಸ್ಟ್ರಾ ತಗೊಂಡಿದ್ದಾರೆ ನಮ್ಮ ಮನೆಯವರು. ಇದು ಎಲ್ಲ ಹಾಕೋದಕ್ಕೆ
ದೇವ್ರ ಮನೆ ರೆಡಿ ಮಾಡಿದಾಯ್ತು.
ಗಲೀಜಾಗ್ದಿರ ಇರುತ್ತೆ ಅಂತ ತಗೊಂಡು ನಾಲ್ಕು ಒನ್ ತರ್ಟಿ ರುಪೀಸ್, ಅದು ಟೂ ಫಿಫ್ಟಿ ರುಪೀಸ್ ಅಂತ ಇಲ್ಲ ಐತಲ್ಲ ಬಿಲ್ಲು. ಹ್ಞೂ ಹಾಂ ಹಾಂ ಒನ್ ಏಯ್ಟಿ ಫೈವ್ ಅದು, ಇದು ಒನ್ ತರ್ಟಿ, ಇದು ಒನ್ ತರ್ಟಿ ಎರಡು ಇಸ್ಕೊಂಡಿದ್ದಾರೆ. ಫ್ಲಿಪ್ಕಾರ್ಟ್ಗಿಂತ ಡಿಮಾರ್ಟಲ್ಲೇ ಪರವಾಗಿಲ್ಲ, ಚೆನ್ನಾಗಿದೆ ಮ್ಯಾಟ್ಗಳು. ಬಿಡ.
Hi friends, welcome back to my channel. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೋಡಿ, ನಮ್ಮ ಪೂಜಾ ಹೊಸ ಡ್ರೆಸ್ ಇಸ್ಕೊಂಡಿದ್ದಾಳೆ, ಆದರೆ ಹಾಕ್ಕೊಂಡಿಲ್ಲ, ಹಳೇದೇ ಹಾಕ್ಕೊಂಡಿದ್ದಾಳೆ.
ಯಾವ ಡ್ರೆಸ್ ಹೊಸದು?
ಅವತ್ತು ಬಾ ಡಿ ಮಾರ್ಟ್ಗೆ ಹೋದಾಗ ಎಷ್ಟು ಎತ್ತಾಕೊಂಡು ಬಂದ್ಲು ನೋಡಿದ್ರೆ ಒಂದು ಕರೆಕ್ಟಾಗಿ ಹಾಕ್ಕೊಂಡಿಲ್ಲ.
ಎರಡು ಪ್ಯಾಂಟು ಒಂದ್ ಲಂಗ ಅಷ್ಟೇ.
ನಮ್ಮ ಗೌತಮ್ಗೆ ಹೊಸ ಬಟ್ಟೆ ಇನ್ನು ಅವಳು ಇದು ಮಾಡ್ತಾಳೆ ಅಂದ್ಬಿಟ್ಟೆ ಕೊಡಿಸಿದ್ದು. ನೋಡಿ, ಇಲ್ಲ ಐತೆ ಮಿಡಿ ಎಲ್ಲ ಹಾಕಿ ನೋಡಿದ್ದಾಳೆ. ನೋಡಿ, ಈ ಥರದ್ದೊಂದು ಸ್ಕರ್ಟ್ ಕೊಡಿಸ್ದೆ. ಇದಕ್ಕೆ ಕರೆಕ್ಟಾಗಿ ಒಂದು ಪ್ಯಾಂಟ್ ಮ್ಯಾಚಿಂಗ್ ತಗೋಬೇಕು ತಾನೆ ಇವಳು.
ಪ್ಯಾಂಟ್ ಮ್ಯಾಚಿಂಗ ಸ್ಕರ್ಟ್ ಪ್ಯಾಂಟ್ ಹಾಕೋಬೇಕಾ?
ಅಯ್ಯೋ ಛೀ, ಅಲ್ಲ, ಸ್ಕರ್ಟ್ ಕೊಡಿಸಿದ್ದೀನಿ, ಒಂದು ಶರ್ಟು ಇದಕ್ಕೆ ಮ್ಯಾಚ್ ಆಗುವಂಥದ್ದು ಏನಾದ್ರು ತಗೋಬೇಕು. ಚೆನ್ನಾಗಿದೆ ಇದನ್ನ. ಈ ಥರ ಮಿಡಿಯಲ್ಲಿ ಹಾಕ್ಕೊಳಕ್ಕೆ ನಂಗೆ ತುಂಬ ಇಷ್ಟ. ನನಗೆ ಇವಾಗಲೂ ಇಷ್ಟ ಹಾಕ್ಕೊಳ್ಳೋಕ್ಕೆ.
ಹಾಕೊಂಬಿಡು.
ನನ್ನ ಸೈಜೇ ಇದು, ನಿನ್ನ ಸೈಜಲ್ಲ, ನಾನೇ ಹಾಕ್ಕೊತೀನಿ ಹಂಗಾದ್ರೆ.
ಹೌದಂತೆ.
ಹ್ಞೂ, ನೋಡಬೇಕಾದ್ರೆ ನೋಡು ನೋಡು.
ಎಲಾಸ್ಟಿಕ್ ಲೂಸ್ ಆಗ್ಬಿಡುತ್ತೆ ನೀನ್ ಹಾಕೊಂಡ್ರು.
ಅಲೋ, ಅದು ನೋಡಲಿ.
ಚಾನ್ಸೇ ಇಲ್ಲ, ಆಗಲ್ಲ ನಿಂಗಿದು.
ನಿನ್ನ ನೀನು ಹಾಕ್ಕೋ, ನಿನಗೆ ಲೂಸು ಲೂಸು ನಿಜ.
ನಾನು ಕರೆಕ್ಟಾಗೈತೆ, ಏನಿಲ್ಲ, ಕರೆಕ್ಟಾಗೈತೆ, ನಿಜ ಕರೆಕ್ಟಾಗೈತೆ.
ಹೋಗ್ಲಿ ಬಿಡು ಮತ್ತೆ. ಲೂ ಲೂಸ್ ಆಗಿದ್ರೆ ನಾನೇ ಹಾಕ್ಕೊಂಡ್ಬಿಡ್ತಾಯಿದ್ದೆ. ನನಗೆ ಈ ಥರ ಮಿಡಿ ಅಂದರೆ ತುಂಬ ಇಷ್ಟ. ನಾನು ಮದುವೆಗೆ ಮುಂಚೆ ಜಾಸ್ತಿ ಹಾಕ್ತಾಯಿದ್ದಂದರೆ ಈ ಥರದ್ದೊಂದು ಸ್ಕರ್ಟು ಮತ್ತು ಒಂದು ಶರ್ಟು ನನಗೆ ತುಂಬ ಅಂದರೆ ತುಂಬ ಇಷ್ಟ ಅದು ಹಾಕ್ಕೊಳ್ಳೋದು.
ಹ್ಮ್ ಹ್ಮ್ ಅದಕ್ಕೆ ನನ್ಗೆ ಯಾವುದು ಸೆಟ್ ಆಗಿಲ್ಲ ಟಾಪ್ಸು ಹಾಕೊಳ್ಳೋಣ ಅಂದ್ರೆ.
ಇದಕ್ಕೆ ಶರ್ಟ್ ಟೀ ಶರ್ಟ್ ಹಾಕೋ ಹೋಗ್ಲಿ, ಇದಕ್ಕೆ ಮ್ಯಾಚ್ ಆಗುವಂಥದ್ದು ಟಾಪ್ ಇಸ್ಕೊಳ್ಳೆ ಅಂದರೆ ಅವತ್ತು ನೋಡಿ ನೋಡಿ ಎಲ್ಲ ಬಾಚಾಕೊಂಡು ಬಂದ್ಲು.
ಹ್ಞೂ, ಯಾವ ತೋರ್ಸಿದ್ರು ಬೇಡ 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 ಅಂತ ಹೇಳ್ತಾ ಇದ್ದೆ.
ನೋಡಿದ್ರೆ ಯಾವುದು ಕರೆಕ್ಟಾಗಿರೋದು ತಗೊಂಡಿಲ್ಲ ಅವಳು. ಹ್ಞೂ, ತಗೊಂಡಿದ್ದು ತಗೊಂಡಿದ್ದೆ ಎಲ್ಲ ಟ್ರಯಲ್ ಮಾಡಿಬಿಟ್ಟಿದ್ದಾಳೆ.
ನಾನೇನ್ ಮಾಡ್ಲಿ?
ಇಲ್ಲಿ ಈ ಟಾಪ್ ಹಾಕ್ಕೊಂಡಿದ್ದಾಳೆ, ಮೇಲೆ ಇದು ಹಾಕ್ಕೊಂಡಿದ್ದಾಳೆ, ಯಾವುದು ಸೆಟ್ ಆಗಿಲ್ಲ. ಅವಲಕ್ಕಿನೂ ತಿನ್ನೋ ಹಂಗಿಲ್ಲ ಲೇ. ನೋಡಿ, ಇವನು ಉಪವಾಸ ಇರ್ತಾನಂತೆ, ಅವಲಕ್ಕಿ ತಿನ್ನಲ್ಲ ಅಂತ ಇದ್ದಾನೆ ಇವಾಗ. ಸುಮ್ಮ ಸುಮ್ಮನೆ ಉಪವಾಸ ಇರ್ತೀನಿ ಅಂತಾರೆ.
ಯಾಕೋ ಗೊತ್ತಾ, ಹೊಟ್ಟೆ ಚುರಿ ಚುರಿ ಅಂತ ಇದ್ದ.
ಫ್ರೂಟ್ಸ್ ತಿನ್ಬೋದು, ಫ್ರೂಟ್ಸ್ ಫ್ರೂಟ್ಸು ಅವಲಕ್ಕಿ ಮಾಡ್ಬೇಕು, ತಿನ್ ತಿನ್ಬೋದು.
పెట్టాల.
ಹಾಂ, ತಿನ್ಬೋದಾ?
ದೇವಸ್ಥಾನಕ್ಕೆ ಹೋಗಿದ್ದೆನಾ? ನಾನು ಕಟ್ ನಾನು ಬರ್ತಾ
ಹೋಗ್ಬಿಟ್ಟು ಹೋಗ್ಲಿ ಇವಾಗ್ಲೂ. ತೆಗ್ದಿದ್ದಾರೇನಾ? ಹ್ಞೂ, ಹೋಗು, ತೆಗ್ದಿದ್ದಾರಂತೆ.
ಯಾವನಮ್ಮ ಒಬ್ಳೆ ಯಾರೋ.
ಹ್ಞೂ, ನಾವೆಲ್ಲ ಸಾಯಂಕಾಲ ಹೋಗ್ತೀವಿ ದೇವಸ್ಥಾನಕ್ಕೆ. ಇವತ್ತು ಬೇರೆ ಔಟ್ಸೈಡ್ ಹೋಗೋಣ ಅಂದರೆ ಫುಲ್ ರಶ್ ಇರುತ್ತೆ ಎಲ್ಲ ಕಡೆಯೂ. ಅದಕ್ಕೆ ನಾವು ಔಟ್ಸೈಡ್ ಹೋಗ್ತಾ ಇಲ್ಲ. ಇಲ್ಲೇ ನಮ್ಮೂರಲ್ಲೇ ಒಂದು ಶಿವನ ದೇವಸ್ಥಾನ ಇದೆ, ಅಲ್ಲೇ ಹೋಗ್ಬಿಟ್ಟು ಬರ್ತೀವಿ. ಅಲ್ಲ ಪೂಜಾ? ಪೂಜಾನ ಒಂದ್ಸರಿ ಶ ಸೋಮೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಇಂಥ ದಿನ.
ಅಮ್ಮ, ನಾನು ಹೋಗಿದ್ದೀನಿ ತಾಯಿ, ಬೇಡ ನನ್ಗೆ.
ಯಾವಾಗ ಯಾವಾಗ?
ಹಿಂದೂ ಜೊತೆ ಹೋಗಿದ್ದೆ ಒಂದ್ಸರಿ
ಹೌದಾ? ನೋಡಿ ಅಲ್ಲ.
ಶಿವರಾತ್ರಿ ಹಬ್ಬದ ದಿನನೇ ಬೆಳಗ್ಗೆ ಹೋಗಿದ್ದಕ್ಕೆ ಯಪ್ಪ ಎಷ್ಟು ದೂರವರೆಗೂ ರಶ್ ಇದೆ ಅಂದ್ರೆ, ಅಲ್ಲಿ ನಾವು ಎಂಟ್ರಿ ಆಗ್ತೀವಿ ನೋಡ ಆ ರೋಡ್ಗೆನೆ, ಅಲ್ಲಿಂದ ಕ್ಯೂ.
ಹ್ಞೂ, ರಶ್ ಒಟ್ಟಿನಲ್ಲಿ ಇವತ್ತು ಫುಲ್ ರಶ್ ಇರುತ್ತೆ. ಅದಕ್ಕೆ ಎಲ್ಲೂ ಔಟ್ಸೈಡ್ ಹೋಗ್ತಾ ಇಲ್ಲ ನಾವು, ರಶಲ್ಲೆಲ್ಲ ಹೋಗೋದಕ್ಕಾಗಲ್ಲ ಅಂತ.
ಬೇಡಪ್ಪ ಸ್ವಾಮಿ ಬೇಡ.
ಓಕೆ ಫ್ರೆಂಡ್ಸ್, ಸಾಯಂಕಾಲ ಸಿಗ್ತೀವಿ. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತೀವಿ.
ಫ್ರೆಂಡ್ಸ್, ಇದು ಲಕ್ಷ್ಮಣ್ ಫಲ ನೋಡಿ. ಈ ಹಣ್ಣನ್ನು ಯಾರು ನೋಡೇ ಇರಲ್ಲ ಅನ್ಕೋತೀನಿ. ಇತ್ತೀಚಿನ ದಿನಗಳಲ್ಲಿ ತುಂಬ ನೋಡ್ತಾ ಇದ್ವಿ ಅನ್ಕೋತೀನಿ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಇದು ಬಂದು ಲಕ್ಷ್ಮಣ್ ಫಲ, ರಾಮ್ ಫಲ ಮತ್ತು ಸೀತಾಫಲ ಅಂತಾರೆ. ಸೀತಾಫಲ ನೋಡಿರ್ತೀವಿ ನಾವೆಲ್ಲರೂ, ಲಕ್ಷ್ಮಣ್ ಫಲ ನೋಡಿರಲ್ಲ. ಮತ್ತು ರಾಮ್ ಫಲ ಬೇರೆ, ಲಕ್ಷ್ಮಣ್ ಫಲ ಬೇರೆ ಇರುತ್ತೆ. ಇದು ಕ್ಯಾನ್ಸರ್ಗೆ ಒಳ್ಳೆಯದಂತೆ. ಇದರಲ್ಲಿ ಜ್ಯೂಸ್ ಮಾಡಿಕೊಂಡು ಕುಡ್ ಕುಡಿಬೋದು. ಕ್ಯಾನ್ಸರ್ ಪೇಷೆಂಟ್ಗಳಿಗೆ ತುಂಬ ಒಳ್ಳೆಯದು. ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಹಣ್ಣಾಗಿದೆ. ನೋಡಿ, ಇದು ಹಣ್ಣಾಗಿದೆ. ಈ ಥರ ಮೆತ್ತಗಿರುತ್ತೆ ಹಣ್ಣಾದರೆ. ಇದು ನೋಡಿ ಸ್ವಲ್ಪ ಗಟ್ಟಿಗಿದೆ ಹಣ್ಣಾದರೆ. ನೋಡಿ, ಈ ಥರ ಬರುತ್ತೆ. ಸೀತಾಫಲ ಹೇಗಿರುತ್ತೋ ಅದೇ ಥರನೇ ಇದರಲ್ಲಿ ಬೀಜಗಳು ಕೂಡ ಇರುತ್ತೆ. ನೋಡಿ, ನಾನು ಆಲ್ರೆಡಿ ಬೀಜಗಳೆಲ್ಲ ತೆಗೆದು ಇದೊಂದು ಸರಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಬೀಜ ಎಲ್ಲ ತೆಗೆದು ಇದರೊಳಗಡೆ ಇದು ಒಂದು ಸ್ವಲ್ಪ ಇದಿರುತ್ತೆ, ಇದನ್ನೆಲ್ಲ ತೆಗೆದುಬಿಟ್ಟು ಇದು ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ನಾನು. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಜೇನುತುಪ್ಪ ಜೇನುತುಪ್ಪ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಬೋದು. ಇಲ್ಲ ಅಂದರೆ ಮಿಲ್ಕ್ ಶೇಕ್ ಕೂಡ ಮಾಡ್ಕೊಬೋದು, ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು. ನೀರೇ ಇಲ್ಲ ಅಲ್ವಾ? ನೋಡಿ, ಈ ಥರ ಚಿಪ್ಪೆ ತೆಗೆದು ತೆಗೆದುಬಿಟ್ಟು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನೋಡಿ, ಸೀತಾಫಲದಲ್ಲಿ ಹೇಗಿರುತ್ತೆ ಅದೇ ಥರನೇ ಇರುತ್ತೆ ಇದು. ಈ ಹಣ್ಣು ಸ್ವಲ್ಪ ಹುಳಿ ಇರುತ್ತೆ, ಸೀತಾಫಲ ಸ್ವೀಟಾಗಿರುತ್ತೆ, ಇದು ಹುಳಿ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ. ಇದು ಕ್ಯಾನ್ಸರ್ಗೆ ರಾಮಬಾಣ ಅಂತ ಹೇಳ್ತಾರೆ. ನೀವು ಬೇಕಾದರೆ ಯೂಟ್ಯೂಬಲ್ಲಿ ಕೂಡ ಚೆಕ್ ಮಾಡಿ, ಬರೀ ನಾನು ಹೇಳಿರೋದೇ ಅಂತಲೇ ಅಲ್ಲ, ನನಗೂ ಇತ್ತೀಚಿನ ದಿನಗಳಲ್ಲೇ ಗೊತ್ತಾಗಿರೋದು. ಈಗೆಲ್ಲ ಕ್ಯಾನ್ಸರ್ ಎಲ್ಲ ತುಂಬ ಜಾಸ್ತಿ ಆಗ್ತಾ ಇದೆಯಲ್ಲ, ಅದಕ್ಕೆ ಇದು ಇದರಲ್ಲಿ ಒಳ್ಳೆ ಆಯುರ್ವೇದ ಗುಣಗಳಿದೆಯಂತೆ, ಅದಕ್ಕೆ ಈ ಹಣ್ಣನ್ನು ಜಾಸ್ತಿ ಯೂಸ್ ಮಾಡ್ತಾಯಿದ್ದಾರೆ ಈಗ. ನೋಡಿ, ಇದನ್ನೆಲ್ಲ ಈ ರೀತಿ ತಗೊಂಡು ಈಗ ಸದ್ಯಕ್ಕೆ ನನಗೆ ಅಷ್ಟೇ ಸಾಕು. ಇದು ನೆಕ್ಸ್ಟು ನಾಳೆಗೆ ಯೂಸ್ ಮಾಡ್ಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರು ಏನೂ ಆಗಲ್ಲ. ಇದು ಹಣ್ಣಾದಮೇಲೆ ಫ್ರಿಜ್ಜಲ್ಲಿ ಇಡಬೇಕಿಲ್ಲ ಅಂದರೆ ಕಪ್ಪಗಾಗ್ಬಿಡುತ್ತೆ. ನೋಡಿ, ನಾನೀಗ ಸದ್ಯಕ್ಕೆ ಸಕ್ಕರೆನೇ ಹಾಕ್ತಾಯಿದ್ದೀನಿ. ಬೆಲ್ಲ ಬೇಕಾದರೂ ಹಾಕ್ಕೊಳ್ಬೋದು. ಶುಗರ್ ಏನಾರು ಇತ್ತು ಅಂದರೆ ಸಕ್ಕರೆ ಹಾಕ್ಕೋಬಾರ್ದು, ಜೇನುತುಪ್ಪ ಅಥವಾ ಬೆಲ್ಲ ಹಾಕ್ಕೊಬೇಕು. ನಾನಿಲ್ಲಿ ಸಕ್ಕರೆನೇ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಲಾದರೂ ಹಾಕ್ಕೊಳ್ಬೋದು, ಇಲ್ಲ ಬರೀ ನೀರಾದರೂ ಹಾಕ್ಕೊಂಡು ಜ್ಯೂಸ್ ಮಾಡ್ಕೋಬೋದು. ನಾನೀಗ ಸದ್ಯಕ್ಕೆ ನೀರು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ.
ಸ್ವಲ್ಪ ತೋರಿಸು. ಅರ್ಧ ಹಣ್ಣು ಹಾಕಿರೋದು ಎಷ್ಟು ಥಿಕ್ನೆಸ್ ಆಗಿ ಬಂದಿದೆ. ಒಂದು ಗ್ಲಾಸು ನೀರು ಹಾಕಿದ್ದು ನಾನು. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಂಡು ಜ್ಯೂಸ್ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಬೇಕಾದರೆ ಹಾಲು ಕೂಡ ಹಾಕ್ಕೊಬೋದು. ಹ್ಞೂ ಇವಾಗ ಇದನ್ನು ಮತ್ತೆ ಗ್ರೈಂಡ್ ಮಾಡ್ಕೊತೀನಿ. ಹ್ಞೂ
ಜನ ಇಲ್ಲ ಅಂದಿದ್ರೆ ಆಶ್ರಮಕ್ಕೆ ಬಂದಿರೋದಮ್ಮ ವಿಡಿಯೋ ಇದು.
ಫ್ರೆಂಡ್ಸ್ ನೋಡಿ, ಅರ್ಧ ಹಾಕಿರೋದು ನಾನು ಹಣ್ಣು ಎಷ್ಟು ಗಟ್ಟಿ ಇದೆ ನೋಡಿ. ಇದಕ್ಕೆ ಹಾಲು ಹಾಕ್ಕೊಂಡ್ರೆ ಹಾಲು ಹಾಕ್ಕೊಂಡು ಇನ್ನೊಂದು ದಿನ ಇನ್ನೊಂದು ಟೇಸ್ಟ್ ನೋಡ್ಬೇಕು, ಚೆನ್ನಾಗಿರುತ್ತೆ ನೋಡಿ. ಈಗ ಬರೀ ಅರ್ಧ ಅರ್ಧ ಹಣ್ಣಲ್ಲಿ ಹಾಕಿದ್ದು ಮೂರು ಗ್ಲಾಸ್ ಮೇಲೆ ಬರುತ್ತೆ ಅನ್ಕೋತೀನಿ ನೋಡಿ. ನಾಲ್ಕು ಗ್ಲಾಸ್ ಆಗುತ್ತೆ. ಎಷ್ಟು ಗಟ್ಟಿ ಇದೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಜ್ಯೂಸ್. ಹಾಗೆ ಇವತ್ತು ರವೆ ಉಂಡೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಸಾಯಂಕಾಲ ಮಾಡೋಣ ಅಂತ. ಬಿಸಿ ಇರುತ್ತಲ್ವ ಈಗ, ಅದಕ್ಕೆ ರವೆ ಉಂಡೆಗೆ ಎಲ್ಲ ರವೆ ಎಲ್ಲ ಹುರಿದು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಸಂಜೆ ಉಂಡೆ ಕಟ್ಟೋಣ ಅಂತ. ಈಗ ಈ ಜ್ಯೂಸ್ ರೆಡಿ ಆಯಿತು, ಕುಡಿಯೋಣ ಬನ್ನಿ. ಹೇಗಿರುತ್ತೆ ಟೇಸ್ಟ್ ಅಂತ. ಚೆನ್ನಾಗೈತೇನೋ? ಚೆನ್ನಾಗೈತಾ? ಹುಳಿ ಹುಳಿ ಥರ ಐತೆ, ಚೆನ್ನಾಗೈತೆ, ಸ್ವೀಟಾಗೂ ಐತೆ, ಅಂದರೆ ಕುಡಿಬೋದು. ಪೂಜಾ ಜ್ಯೂಸ್ ರಾಮಫಲದಲ್ಲಿ ಜ್ಯೂಸ್ ಮಾಡಿದ್ದೀನಿ ತಗೋ, ಟೇಸ್ಟ್ ನೋಡು, ಕುಡಿದ್ಬಿಟ್ಟು ಹೆಂಗೈತೆ ಅಂತ. ಹಾಲು ಹಾಕ್ಬಿಟ್ಟು ಇನ್ನೊಂದ್ಸರಿ ನೋ ಮಾಡಬೇಕು, ಹೆಂಗಿರುತ್ತೆ ಟೇಸ್ಟ್.
ಪಕ್ಕಾ ಕುಡಿಬೋದಾ?
ಏ ಕುಡಿಯೇ
ಆಮೇಲೆ ನಾನು ಉಪವಾಸ ಎಲ್ಲ ನೀನು ಇದು ಮಾಡ್ಬೇಕು.
ನೋಡಿ ಫ್ರೆಂಡ್ಸ್, ಜ್ಯೂಸ್ ಕುಡಿದ್ರೆ ಏನಾಗುತ್ತೆ? ಉಪವಾಸ ಇದ್ದಾಳಂತೆ, ಉಪವಾಸ ಉಪವಾಸ ಹೋಯ್ತು ಹಂಗಾದ್ರೆ, ಹೋಗಿ ಜ್ಯೂಸ್ ಕುಡಿದ್ಬಿಟ್ಲು. ಚೆನ್ನಾಗೈತಾ? ಹುಳಿ ಹುಳಿ ತಾನೇ?
ಕಸ್ಟರ್ಡ್ ಆಪಲ್ ಜ್ಯೂಸ್ ಇದ್ದಂಗೆ ಐತೆ.
ಅದೇ ಕಸ್ಟರ್ಡ್ ಆಪಲ್ ನೀನು ಯಾವತ್ತಾದ್ರೂ ಜ್ಯೂಸ್ ಮಾಡಿದೀಯಾ? ಹಾಂ, ಸೀತಾಫಲದಲ್ಲಿ ಮಾಡಿದೀಯಾ ನೀನು ಜ್ಯೂಸ್? ಇಲ್ಲ ತಾನೇ?
ನೈಸ್.
ಹ್ಞೂ, ಚೆನ್ನಾಗೈತೆ, ಕುಡಿಬೋದು. ಹುಳಿ ಹುಳಿ ಸ್ವೀಟ್ ಸ್ವೀಟ್. ಹಾಲು ಹಾಕಿದ್ರೆ ಬೇರೆ ಟೇಸ್ಟ್ ಬರುತ್ತೆ ಅನ್ಕೋತೀನಿ. ಹಾಲು ಹಾಕ್ಬಿಟ್ಟು ಇನ್ನೊಂದ್ಸರಿ ಮಾಡಬೇಕು, ಆದರೆ ರಾತ್ರಿ ಮಾಡಬೇಕು. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು, ಮತ್ತು ರಾತ್ರಿ ಮಲ್ಕೊಳ್ಳೋ ಎರಡು ಟೈಮ್ ಕುಡಿಬೇಕಂತೆ. ಕ್ಯಾನ್ಸರ್ ಪೇಷೆಂಟ್ಗಳು ಸ್ಟಾರ್ಟಿಂಗಲ್ಲೇ ಇದನ್ನು ಕುಡಿತಾ ಬಂದರೆ ಈಗ ಒಂದು ಒಂದು ತಿಂಗಳು ಬದುಕೋರು ಆರು ತಿಂಗಳು ಬದುಕ್ತಾರೆ ಅಂತಾರೆ. ತುಂಬ ಒಳ್ಳೇದಲ್ವಾ? ಹ್ಞೂ, ಚೆನ್ನಾಗಿದೆ ಫ್ರೆಂಡ್ಸ್, ಇದು ಟೇಸ್ಟ್ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಈಗ ಸಂಜೆ ಪೂಜೆ ಎಲ್ಲ ಆಯಿತು ನೋಡಿ.
ರವೆ ಉಂಡೆ ನೈವೇದ್ಯಕ್ಕೆ ಮಾಡಿ ಪೂಜೆ ಎಲ್ಲ ಮಾಡಿದೆ. ನಮ್ಮ ಪೂಜಾ ನಾನು ಈಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಡಿಯಮ್ಮ, ಟೈಮ್ ಆಯಿತು, ತಗೋ ಹೂವು ಎತ್ಕೊ, ಅಂಗಡಿಯಲ್ಲಿ ಬಿಲ್ಪತ್ರೆ ಇಸ್ಕೊಳ್ಳೋಣ. ಏ ಹ್ಞೂ ನಡಿ ಫ್ರೆಂಡ್ಸ್, ಬನ್ನಿ ಬನ್ನಿ ಹೋಗೋಣ. ಗೌತು ನೀನು ಬರ್ತೀಯಾ? ಹ್ಞೂ ಸರಿ ಬಾ. ನಮ್ಮ ಪೂಜಾ ನಮ್ಮ ಗೌತಮು ಉಪವಾಸ ಇದ್ದಾರೆ ಅಂದ್ಬಿಟ್ಟು ಅವರಪ್ಪ ಕಳ್ಳಂಗಡಿ ತಗೊಂಡು ಬಂದಿದ್ದಾರೆ ನೋಡಿ, ಅರ್ಧ ಖಾಲಿ. ಬನ್ನಿ ಬನ್ನಿ ಹೋಗೋಣ.
ಯಾವಾಗಾದ್ರೂ ಆರೂವರೆ ಹಂಗೆ ಬಂದ್ರೆ
ಫ್ರೆಂಡ್ಸ್ ನೋಡಿ, ನಮ್ಮೂರೆಲ್ಲ ಎಷ್ಟು ಜನ ಇದ್ದಾರೆ ಅಂತ. ಔಟ್ಸೈಡ್ ಹೋಗಿದ್ರೆ ಇನ್ನೆಷ್ಟು ಜನ ಇರ್ತಾ ಇದ್ರಲ್ಲ. ಅಷ್ಟೇ ಏನು ಭಯನಾ ವಿಡಿಯೋ ಮಾಡೋಕ್ಕೆ?